ವಾಗಿ ಜ್ಞಾನಿಗೆ ಎಲ್ಲವೂ ಬ್ರಹ್ಮಮಯ, ಎಲ್ಲವೂ ಆತ್ಮಮಯ. ಅದಕ್ಕಾಗಿ ಆತ ಇನ್ನೊಂದು ಪಡೆಯುವುದು ಏನಿಲ್ಲ, ಬಿಡುವುದು ಏನಿಲ್ಲ. ನಮ್ಮ ಕೈಯಲ್ಲಿ ಇರುವಂತ ಅಥವಾ ಕಿಸೆಯಲ್ಲಿರುವಂತ ಜೋಬಿಯಲ್ಲಿರುವಂತ ದುಡ್ಡನ್ನ ತೆಗೆದು ಬಿಡಬಹುದು, ಮತ್ತೆ ದುಡ್ಡನ್ನ ತೆಗೆದು ಜೋಬಿಯಲ್ಲಿ ಹಾಕಕ್ ಬರ್ತದೆ. ಕೈಯಲ್ಲಿರ್ತಕ್ಕಂಥ ಮೊಬೈಲ್ ಅನ್ನ ಎಲ್ಲಿಯಾದ್ರೂ ಬಿಟ್ಟು ಬರ್ಬೋದು, ಮರಿಬಹುದು, ಮತ್ತೆ ಇನ್ನೊಂದನ್ನ ಪಡಿಬಹುದು. ಯಾಕಂದ್ರೆ ಎಲ್ಲಾ ವಸ್ತುಗಳು ನನಗಿಂತ ಬೇರೆ ಆಗ. ನನ್ನ ಜೋಬಿಯ ದುಡ್ಡಾದರೆ ನನ್ನ ಶರೀರದ ಒಳಗೆ ದುಡ್ಡಿಲ್ಲ. ನನ್ನ ಶರೀರ ಬೇರೆ ಅದ, ಶರೀರದ ಮೇಲೆ ಒಂದು ಶರ್ಟ್ ಅದ, ಶರೀರದ ಒಳಗೆ ಒಂದು ಜೋಬಿ ಅದ, ಜೋಬಿನ ಒಳಗೆ ದುಡ್ಡು ಅದ. ಅದಕ್ಕೆ ಇವನ್ನ ಬಿಡಕ್ಕೂ ಬರ್ತದ, ಪಡೆಯಕ್ಕೂ ಬರ್ತದ. ಆದ್ರೆ ನಮ್ಮ ದೇಹವನ್ನ ಎಲ್ಲಿಯಾದ್ರೂ ಮರ್ಲಿಕ್ ಬರ್ತದ? ಮೊಬೈಲ್ ಮರ್ತೇವಿ, ದುಡ್ಡು ಮರ್ತೇವಿ, ಆಭರಣ ಮರ್ತೇವಿ. ಆದ್ರೆ ಈ ದೇಹವನ್ನ ಎಲ್ಲಿ ಆದ್ರೂ ಮರೆತದ್ದು ಉಂಟೆ? ಎಲ್ಲಿ ಮರೆಯಂಗಿಲ್ಲ. ಎಲ್ಲಾ ವಸ್ತುಗಳಲ್ಲಿ, ಎಲ್ಲಾ ಕಾಲದಲ್ಲಿಯೂ, ಎಲ್ಲಾ ದೇಶಗಳಲ್ಲಿಯೂ ತನ್ನ ದೇಹದ ಮೇಲೆ ಪ್ರೇಮ ಇರುವಂತೆ ಗುರು ದೇವತಾದಿಗಳಲ್ಲಿ ಭಕ್ತಿ ಇರುವುದೇ ಇದು ಎಂಥ ಭಕ್ತಿ, ಮಹಾಭಕ್ತಿ ಅಂತ ಬರ್ತಾರೆ. ನಮ್ಮ ದೇಹದ ಮೇಲೆ ಹೆಂಗ ಪ್ರೇಮ ಆದರೆ ಅದೇ ಪ್ರಕಾರವಾಗಿ ಗುರು ದೇವತಾದಿಗಳಲ್ಲಿ ಆ ಗುರುವೇ ದೇವರು ಅನ್ನುವಂತ ಭಾವನೆಯಿಂದ ತನ್ನ ದೇಹದ ಪ್ರೇಮವನ್ನು ಮಾಡದಂತೆ ಗುರು ದೇವತಾದಿಗಳಲ್ಲಿ, ಗುರುಗಳಲ್ಲಿ ದೇವತೆಗಳಲ್ಲಿ ಭಕ್ತಿಯನ್ನು ಮಾಡಿಕೊಂಡ. ಈ ರೀತಿಯಾಗಿ ಬ್ರಹ್ಮಜ್ಞಾನಿಯು ತಾನೇ ಪರಿಪೂರ್ಣವಾದವನು ಅಂತ ಅಂದಾಗ ಅವನು ಹಿಡಿಯಕ್ಕೂ ಬರಂಗಿಲ್ಲ, ಬಿಡಕ್ಕೂ ಬರಂಗಿಲ್ಲ. ಯಾಕಂದ್ರೆ ತನ್ನ ತಾನು ಹೇಗೆ ಮರೆಯೋದಿಲ್ಲವೋ ಅದೇ ರೀತಿ ತನ್ನ ಸ್ವರೂಪ ಜ್ಞಾನವನ್ನ ಆತ ಎಂದು ಮರೆಯುವುದಿಲ್ಲ ಅಂತ ತಿಳ್ಕೊಂಡವನು ಈ ರೀತಿ ಸಂಚಾರವನ್ನ ಮಾಡುವನು ಅಂತಕ್ಕಂಥ ಭಾವವನ್ನು ಹೇಳಿ ಮತ್ತೆ ನಾಳೆಯ 56ನೇ ಶ್ಲೋಕದಲ್ಲಿ ಆ ಅವತಾರಿಕೆಯಲ್ಲಿ ಬರುವಂತಹ ಸಂಶಯವನ್ನು ಪ್ರಶ್ನೆ ಮಾಡಿದಾಗ ಆ ಪ್ರಶ್ನೆಗಳ ಸಂಶಯವನ್ನ ನಿವೃತ್ತಿ ಮಾಡೋದಕ್ಕೋಸ್ಕರವಾಗಿ ಮುಂದಿನ ಶ್ಲೋಕದಲ್ಲಿ ಇಂದಿನ ಪ್ರಶ್ನೆಗೆ ನಾಳೆಯ ಶ್ಲೋಕದಲ್ಲಿ ಉತ್ತರವನ್ನ ಕೊಡುವರಿರ್ತಾರೆ. ಅದನ್ನ ನಾಳೆ ದಿನ ವಿಚಾರ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತಿಗೆ ಮಂಗಳವಾರ. ಮಳೆ ಜಾಸ್ತಿ ಆಗಿದೆ ಸರ್, ಅಲ್ಲಿ ಹೆಂಗಿದೆ ರಾಯಚೂರಲ್ಲಿ?
ಮಳೆ ಹಂಗೆ ಐತ್ರಿ, ಕಂಟಿನ್ಯೂ ಬರ್ತದೆ.
ಈಗ ಇತ್ತೀಚೆಗೆ ಜೋರ ಆಯ್ತು ನೋಡ್ರಿ ನಮ್ಮಲ್ಲಿ.
ಹೌದು ಹೌದು, ಅಲ್ಲಿ ಸೌಂಡ್ ಬರ್ತೈತೆ. ಹೌದು, ಮಳೆ ಸೌಂಡ್
ಹೌದು ಬರ್ತದಲ್ರಿ.
ಹೌದು, ಕೇಳ್ಸತ್ತೆ, ಗುಚ್ಚಿ ಗುಚ್ಚಿ ಸೌಂಡ್.
ಸಂತೋಷ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ.